ಇವತ್ತು ಏನು ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಚಾಲಕರು ಮತ್ತು ನಿರ್ವಾಹಕರಿಗೆ ಇವತ್ತೇನು ರಾಜ್ಯ ಸರ್ಕಾರ ಈಗಾಗಲೇ ಏನೇ ಹಿಂದೆ ಎರಡು ಸಾವಿರದ ಇಪ್ಪತ್ತರಿಂದ ಇವತ್ತುವರೆಗೂ ಅರಿಯನ್ಸ್ ಕೊಡಬೇಕಂದ್ರೆ ಮೂವತ್ತೆಂಟು ತಿಂಗಳ ಕಾಲ ಇವತ್ತುವರೆಗೂ ಕೊಡದೆ ಅಲ್ಲಿ ಇರ್ತಕ್ಕಂಥ ನಿರ್ವಾಹಕರಿಗೂ ಮತ್ತು ಚಾಲಕರಿಗೂ ಭಾಳ ತೊಂದರೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ ಅದೇ ರೀತಿಯಾಗಿ ಇವತ್ತಾಗಲೇ ಈಗಾಗಲೇ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯಂತ ಇವತ್ತು ಒಂದು ಮುಷ್ಕರವನ್ನು ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ಇವತ್ತು ಮುಷ್ಕರವನ್ನು ಅಂದ್ಕೊಳ್ಳಲಾಗಿದೆ ಆ ಅಧಿಪರ್ಮಾ ಪರಮ ಅದ ಅದರ ಪರಿಣಾಮವಾಗಿ ಇವತ್ತು ಬಳ್ಳಾರಿ ಜಿಲ್ಲೆಯಲ್ಲಿ ಕೂಡ ಇಡೀ ಎಲ್ಲ ಸಾರಿಗೆ ನೌಕರರು ಇವತ್ತು ಬಸ್ಸುಗಳನ್ನು ಬಂದ್ ಮಾಡಿಬಿಟ್ಟು ಇವತ್ತು ಮುಷ್ಕರವನ್ನು ಯಶಸ್ವಿ ಮಾಡ್ತಿದ್ದಾರೆ ಆದರೆ ರಾಜ್ಯ ಸರ್ಕಾರ ಕೂಡಲೇ ಈ ಕಾರ್ಯನಿರ್ವಾಹಕರ ಮತ್ತು ಚಾಲಕರ ಸಮಸ್ಯೆಗಳನ್ನು ಬಗೆಹರಿಸಬೇಕು ಆಗಲೇ ಈಗಾಗಲೇ ಏನು ಕೊರೋನಾ ಸಂದರ್ಭದಲ್ಲಿ ಏನು ಕೆಲವೊಂದು ಜನಗಳನ್ನು ಅನಾವಶ್ಯಕವಾಗಿ ಅಮಾನತು ಮಾಡತಕ್ಕಂಥವನ್ನು ವಾಪಸ್ ತಗೊಂಡು ಅವರಿಗೆ ಪೊಲೀಸ್ ಈ ಕೇಸಿಗೆ ವಾಪಸ್ ತಗೊಂಡು ಅವರನ್ನು ಸಂಪೂರ್ಣ ಕಾನೂನು ಮುಕ್ತಿಯಿಂದ ಹೊರ ಬರಬೇಕಂತ ಹೇಳಿ ಸುತ್ತಲೇ ಹೇಳ್ತಾ ಇದ್ದೇನೆ